ಇದಾರಲ್ಲ, ಹಂಗಾಗಿ ಪರ್ಟಿಕ್ಯುಲರ್ ಇಂಥವ್ರೆ ಗೆಲ್ಬೇಕು ಅಂತ ಏನಾದ್ರು ಇದೆಯಾ?
ಅಲ್ಲ, ಯಾರು ಚೆನ್ನಾಗಿ ಆಡ್ತಾರೆ ಅವ್ರು ಗೆಲ್ಬೇಕು.
ಇಂಥ ಕತೆಗಳನ್ನ ದಿನ ಪೇಪರ್ಲಿ ಟಿವಿಲಿ 100 ನೋಡ್ತೀವಮ್ಮ.
ಇವಾಗೆಲ್ಲ ಗಿಲ್ಲಿ ಗಿಲ್ಲಿ ಅಂತ ಬಿಟ್ಟು ನಿಮ್ ಫ್ರೆಂಡ್ ಏನ್ ಗಿಲ್ಲಿ ಏನಾರ ಗೆಲ್ಬೇಕು ಅಂತ ಅಂದ್ಬಿಟ್ಟು ಏನಾದ್ರು ವಿಶ್ ಮಾಡ್ತೀರಾ ಅಂತ ಅವ್ರಿಗೆ ಏನಾದ್ರು?
ವಿಶ್ ಎಲ್ಲರಿಗೂ ಮಾಡ್ತೀನಿ.
In what are you people playing? ಆಟ ಆಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡಲ್ಲಿ, ಏನದು?
ಚೆನ್ನಾಗಿ ಆಡೋರ್ಗೆಲ್ಲರಿಗೂ ವಿಶ್ ಮಾಡ್ತೀನಿ. ಯಾರು ಚೆನ್ನಾಗಿ ಆಡ್ತಾರೆ.
ಗಿಲ್ಲಿ ಆಟ ನೋಡಿ ನಿಮ್ಗೆ ಹೆಂಗ ಅನ್ಸ್ತು ಮೇಡಮ್ ಒಳಗಡೆ?
ನಾನು ಒಳಗಡೆ ಹೋಗಿಲ್ಲ ಸರ್, ನೋಡ್ತಾ ಇಲ್ಲ.
ಮೇಡಮ್ ನೀವು ನೋಡಿ
ಸಾರ್ಥಕವಾಯ್ತು ನಿನ್ ಜನ್ಮ, ನಿನ್ ಜನ್ಮ ಸಾರ್ಥಕವಾಗಿ ಹೋಯ್ತು ಬಿಡು.
ಬಿಗ್ ಬಾಸ್ ನೋಡ್ತಾ ಇಲ್ಲ ಮೇಡಮ್ ನೀವು?
ಕ್ಲಿಪ್ಪಿಂಗ್ಸ್ ನೋಡ್ತಾ ಇದ್ದೀನಿ ಫೋನಲ್ಲೆಲ್ಲ.
Okay, thank you madam.
ಆಹಾ, ಎಂಥ ಕಲ್ಯಾಣ ಗುಣ ನಿಂದು.
ಸೊ ಇನ್ನು ಅಂದರೆ ಕಿರುತೆರೆಯಲ್ಲೇ ಮೋಸ್ಟ್ ಪಾಪ್ಯುಲರ್ ಜೋಡಿ ಅಂತ ಹೇಳಿದ್ರೆ ಗಿಲ್ಲಿ ನಟ ಮತ್ತು ನಿಮ್ಮದು. ಅಂದರೆ ಆ ಮಟ್ಟಿಗೆ ಎವ್ರಿ ಡೇ ಡೈಲಿ ಬೇಸಿಸಲ್ಲಿ ವೀಕ್ಲಿ ಬೇಸಿಸಲ್ಲಿ ವೈರಲ್ ಆಗ್ತಾ ಇದ್ದಂತಹ ಒಂದು ಜೋಡಿ, ಅಂದರೆ ಆ ಥರದೊಂದು ಕೆಮಿಸ್ಟ್ರಿ, ಅದೇನು ಅನ್ಸುತ್ತೆ ಜನಗಳು ಅಕ್ಸೆಪ್ಟ್ ಮಾಡಿದ ರೀತಿ ಎಲ್ಲ ನೋಡುವಾಗ?
ಸೊ ಅದು ಅಲ್ಲಿ ನಂದು ಜರ್ನಿ ಶುರುವಾಗಿದ್ದಲ್ಲ, ನಂದು ಮಹಾನಟಿಲಿ ಶುರುವಾಗಿದ್ದು. ಅಲ್ಲಿ ನನಗೊಂದು ಎಕ್ಸ್ಟ್ರಾ ಬೂಸ್ಟ್ ಸಿಕ್ತು ಅಂತ ಹೇಳಿದರೆ ತಪ್ಪಾಗಲ್ಲ. ಅಲ್ಲಿಂದ ನನಗೇನೂ ಸಿಕ್ಕಿಲ್ಲ ಅಂತ ಹೇಳಿದರೆ ಅದು ರಾಂಗು. ಬಟ್ ನಾನು ಅಲ್ಲಿಂದನೇ ಬಂದೆ ಅಂತ ಹೇಳಿದರೆ ಅದು ಕೂಡ ರಾಂಗು. ನಾನು ಬಂದಿದ್ದು ಮಹಾನಟಿಯಿಂದ, ಅಲ್ಲಿಂದ ನನಗೆ ಎಕ್ಸ್ಟ್ರಾ ಬೂಸ್ಟ್ ಸಿಕ್ಕಿದ್ದಂತೂ ನಿಜ. ಅವರು ತುಂಬ ಹಾರ್ಡ್ ವರ್ಕಿಂಗು, ಗಿಲ್ಲಿ ಅವರು ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಅದು ಕಾಂಬಿನೇಷನ್ ಜನಕ್ಕೆ ಇಷ್ಟ ಆಯಿತು, ವರ್ಕ್ ಆಯಿತು. ಅಷ್ಟೇ. ನಾನು ಸ್ಟೇಜ್ ಮೇಲೆ ಏನು ಮಾತಾಡಬೇಕು ಅದು ಮಾತಾಡ್ತೀನಿ. ಆಫ್ the stage ನನಗೂ ಅವರಿಗೂ ಯಾವುದೇ ಥರದ ಏನು
Emotional damage.
ಏನಂತಾರಲ್ವ, ಸಂಬಂಧ ಇಲ್ಲ ಅನ್ನೋದು ತುಂಬಾ ಅದು ಕಟುಕತನ ಆಗ್ಬಿಡುತ್ತೆ. ಆಫ್ the stage ನಾನು ಅವ್ರ ಹತ್ರನೂ ಏನು ಮಾತಾಡ್ಸಲ್ಲ. ಸೊ ನಮ್ಮ ಕೆಲ್ಸದ ಕೆಲ್ಸಕ್ಕಷ್ಟೇ ನಾವು.
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ಎಲ್ಲ ಅವರು ಕಮೆಂಟ್ ಮಾಡ್ತಿರ್ತಾರೆ, ನಮ್ಮ ಗಿಲ್ಲಿಗೆ ಬೈತೀಯ, ನಮ್ಮ ಗಿಲ್ಲಿಗೆ ಇದು ಮಾಡ್ತೀಯ, ಆ ಥರದ್ದೆಲ್ಲ ಅಂತ. ಸೊ ಅದ್ರ ಬಗ್ಗೆ ಏನು ವಿಶ್ಲೇಷಣೆ ಮಾಡೋಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಅಂದರೆ ಅಷ್ಟು ಕ್ಲಾರಿಟಿಯಾಗಿ ಅರ್ಥ ಆಗಲಿಲ್ಲ ನನಗೆ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಗಿಲ್ಲಿ ಜೊತೆ ಇದ್ದಾಗ ಅಂದರೆ ಕೆಲವರೆಲ್ಲ ಸುಮ್ಮನೆ ಕಮೆಂಟ್ ಮಾಡ್ತಿರ್ತಾರೆ, ಗಿಲ್ಲಿಂದಲೇ ನೀವು ಹೈಲೈಟ್ ಆಗಿದ್ದು, ಪಾಪ ಗಿಲ್ಲಿಗೆ ನೋಡಿದ್ರೆ ನೀವು ಆ ಥರ ಟ್ರೀಟ್ ಮಾಡ್ತೀರಾ, ಅವ್ನು ಪ್ರೀತಿಯಿಂದ ಟ್ರೀಟ್ ಮಾಡೋರ್ನ, ಆ ಥರದ್ದೆಲ್ಲ ಕಮೆಂಟ್ ಮಾಡ್ತಿರ್ತಾರೆ ಆ್ಯಕ್ಚುಲಿ. ಸೊ ಅವರಿಂದಲೇ ನೀವೇ ಹೈಲೈಟ್ ಆಗಿದ್ದು ಆ ಥರದ್ದೆಲ್ಲ. ಸೊ ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೇ ನಾನು ಇವಾಗಲೇ ಹೇಳಿದ್ನಲ್ವಾ, ಆವಾಗಲೇ ಹೇಳಿದ್ನಲ್ವಾ, ನಾನು ಮೊದಲನೇ ಬಂದಿದ್ದು ಮಹಾನಟಿಯಿಂದ. ಅದಾದಮೇಲೆ ನಾನು DKD ಮಾಡಿದ್ದು. DKD ಅರ್ಧದವರೆಗೂ ನಾನು ಒಬ್ಬಳೇ ಮಾಡಿದ್ದೀನಿ. ನನ್ನ ಪಾರ್ಟ್ನರ್ ಬಂದುಬಿಟ್ಟು ಉಜ್ವಲ್, ಕಷ್ಟಪಟ್ಟು ಚೆನ್ನಾಗೇ ಮಾಡಿದ್ದೀವಿ.
ಯಾರ್ರೀ ನಿಮ್ಮನ್ನು ತಡೀತಿರೋದಾ?
ಅದಾದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಗಿಲ್ಲಿ ಅವ್ರು ಬಂದಿದ್ದು. ಅದಾದಮೇಲೆ 50 ಜನ ಇಷ್ಟಪಡ್ತಿರೋರು ಒಂದು 70 ಜನ ಇಷ್ಟಪಡೋಕ್ಕೆ ಶುರುವಾದರು. ಸೊ ನನ್ನ ಅಂದರೆ ಲೈಕ್ ಹಿಂಗೆ ಹಾಗೆ ಹೇಳಿದ್ದೆ ನಾನು, ಲೈಕ್ ಮುಂಚೆ ಇಷ್ಟು ಇಷ್ಟಪಡ್ತಿರೋ ಗಿಲ್ಲಿ ಅವ್ರ ಜೊತೆ ಬಂದಮೇಲೆ ಜಾಸ್ತಿ ಜನ ಇಷ್ಟಪಡೋಕ್ಕೆ ಶುರುವಾದರು. ಸೊ ಅವರಿಂದನೇ ಬಂದೆ ನೀನು ಅಂತ ಹೇಳೋದು ಅದು ಅಷ್ಟೊಂದು ಸರಿ ಅನಿಸಿಲ್ಲ.
ಯಾವ ಬೋಳಿ ಮಗ ಹೇಳ್ದ?
ಬಟ್ ಹೌದು, ಅವರಿಂದ ನನಗೆ ಎಕ್ಸ್ಟ್ರಾ ಆಡಿಯನ್ಸಿಗೆ ರೀಚ್ ಆಗೋ ಕೆಪಾಸಿಟಿ ಅವರಿಂದ ಸಿಕ್ತು ನನಗೆ. ಆ ವಿಷಯದಲ್ಲಿ ನಾನು ನಿಜವಾಗ್ಲೂ ಗ್ರೇಟ್ಫುಲ್ ಆಗಿದ್ದೀನಿ. ಬಟ್ ಏನಂತ ಹೇಳ್ಬೋದು, ನನಗೇನು ಅದು ಅಷ್ಟೊಂದು ಲೈಕ್
ಈ ಥರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.